Hi hello friends, Ram_Tech ಅಕಾಡೆಮಿಗೆ ನಿಮ್ಮ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಕರ್ನಾಟಕ ಸರ್ಕಾರದಿಂದ ಯೋಜನೆ ಇದೆ. ಆ ಯೋಜನೆಯಲ್ಲಿ ನೀವು ಒಂದು ಫ್ರೀಯಾಗಿ ಬ್ಯೂಟಿ ಪಾರ್ಲರ್ ಕೋರ್ಸನ್ನು ಕಲಿಯಬಹುದು. ಬ್ಯೂಟಿ ಪಾರ್ಲರ್ ಕೋರ್ಸ್ ಅಷ್ಟೇ ಅಲ್ಲ, ಮತ್ತು ಅನೇಕ ಕೋರ್ಸಸ್ಗಳಿದೆ. ಅದು ಎಲ್ಲ ಕೋರ್ಸಸ್ಗಳು ನೀವು ಫ್ರೀಯಾಗಿ ಕಲಿಯಬಹುದು. ಇದೊಂದು ಗೌರ್ಮೆಂಟ್ ಸ್ಕೀಮು, ಯಾವುದೇ ರೀತಿ ಹಣ ಕಟ್ಟುವ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ನೀವು ಬ್ಯೂಟಿ ಪಾರ್ಲರ್ ಮತ್ತು ಅನೇಕ ಏನು ಕೋರ್ಸ್ ಇದೆ ಕಲಿಯಬಹುದು. ಸೊ ಈಗ ನಿಮ್ಗೆ ಗೊತ್ತಿರಬಹುದು, ಈಗ ಬ್ಯೂಟಿ ಪಾರ್ಲರಲ್ಲಿ ಹೋದಾಗ ಪ್ರತಿ ಒಬ್ಬನಿಗೆ 200, 300, 400 ರೂಪಾಯಿ ಹಿಂಗೆ ಚಾರ್ಜಸ್ ಮಾಡ್ತಾರೆ. ಮತ್ತು ಏನಾದರೂ ಲೇಡೀಸ್ ಬ್ಯೂಟಿ ಪಾರ್ಲರ್ ಇತ್ತಂದರೆ ನಿಮಗೆ ಒಂದು ದಿನ ಒಂದು ಹೋದರೆ ಸಾಕು, ಒಂದು 2-3 ಸಾವಿರ ರೂಪಾಯಿ ಬಿಲ್ ಆಗುತ್ತೆ. ಸೊ ದಿನಕ್ಕೆ ಒಂದು 4-5 ಸಾವಿರ ರೂಪಾಯಿ ಅವ್ರು ಪ್ರಾಫಿಟ್ ಮಾಡ್ತಾರೆ. ಸೊ ನೀವು ಒಂದು ಬ್ಯೂಟಿ ಪಾರ್ಲರ್ ಕೋರ್ಸನ್ನು ಕಲಿತರೆ, ಇದೊಂದು ಗೌರ್ಮೆಂಟ್ ಸ್ಕೀಮ್, ಯಾವುದೇ ರೀತಿ ಹಣ ಕಟ್ಟುವ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ನೀವು ಒಂದು ಬ್ಯೂಟಿ ಪಾರ್ಲರ್ ಕೋರ್ಸನ್ನು ಕಲಿಯಬಹುದು ಮತ್ತು ನೀವು ನಿಮ್ಮ ಮನೆಯಲ್ಲೇ ಒಂದು ಬ್ಯೂಟಿ ಪಾರ್ಲರನ್ನು ಸ್ಟಾರ್ಟ್ ಮಾಡಬಹುದು. ಅಥವಾ ಯಾವುದೇ ಬ್ಯೂಟಿ ಪಾರ್ಲರಲ್ಲಿ ನಾನು ಈ ಕೋರ್ಸ್ ಮಾಡಿದ್ದೀನಿ, ಅದಕ್ಕೆ ನನಗೆ ಸರ್ಟಿಫಿಕೇಟ್ ಕೂಡ ಇದೆ, ನಾನು ಅಲ್ಲಿ ಜಾಯಿನ್ ನೀವು ಕೂಡ ಮಾಡಬಹುದು. ಮತ್ತು ನೀವು ನಿಮ್ಮ ದಿನಕ್ಕೆ ಒಂದು ಮಿನಿಮಮ್ ಆದಾಯವನ್ನು ನೀವು ಗಳಿಸಬಹುದು. ಅದಕ್ಕೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಿ. ಹಾಗಾದರೆ ಆ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಯೋಜನೆಯಲ್ಲಿ ಲಾಸ್ಟ್ ಡೇಟ್ ಯಾವಾಗಿದೆ, ಯಾರು ಅಪ್ಲಿಕೇಶನ್ ಹಾಕಬಹುದು, ಅಪ್ಲಿಕೇಶನ್ ಹಾಕುವುದಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕು, ಅಪ್ಲಿಕೇಶನ್ ಹಾಕುವುದು ಹೇಗೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಯೋಜನೆ ಬಗ್ಗೆ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮತ್ತು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನೀವೇನು ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ, ಅದಕ್ಕೆ ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬೋದು ನೀವು, ನಾವು ಅನೇಕ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ನೀಡ್ತಾನೆ ಇರ್ತೀನಿ. ಅದಕ್ಕೆ ಈ ಯೋಜನೆ ಬಗ್ಗೆ ಅಥವಾ ಹಲವು ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ಈ ಬ್ಯೂಟಿ ಪಾರ್ಲರ್ ಫ್ರೀಯಾಗಿ ಬ್ಯೂಟಿ ಪಾರ್ಲರ್ ಕೋರ್ಸನ್ನು ಕಲಿಯುವ ಈ ಕರ್ನಾಟಕ ಸರ್ಕಾರದ ಯೋಜನೆಯ ಒಂದು ಮಾಹಿತಿಯನ್ನು ಪಡೆಯೋಣ. ಹಾಗಾದರೆ ಬನ್ನಿ, ಈಗ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕುವುದಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕಂತ ಅದನ್ನು ಮೊದಲು ಹೇಳ್ತೀನಿ. ಸೊ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕಾಗಿತ್ತಂದರೆ ನಿಮಗೆ bank passbook, SSLC, PUC, diploma ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಇತ್ತಂದರೆ SSLC, PUC, diploma, ಡಿಗ್ರಿದು marks card ಒಂದು ಜೆರಾಕ್ಸ್ ಬೇಕು. ಅದರ ಜೊತೆಗೆ ನಿಮಗೆ income caste certificate, Aadhaar card ಮತ್ತು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್. ಈ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅದು ನೀವು ಹೇಗೆ ಫಿಲ್ ಮಾಡಬೇಕು ಮತ್ತು ಅಲ್ಲಿ ಎಲ್ಲಿ ಸಿಗುತ್ತೆ ಅಂತ ನಾವು ಈಗ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮತ್ತು ಸೆಲ್ಫ್ ಡಿಕ್ಲರೇಷನ್ ಫಾರ್ಮನ್ನು ಹೇಗೆ ಫಿಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ. ಈ ಡಾಕ್ಯುಮೆಂಟ್ಗಳು ನಿಮ್ಮ ಹತ್ರ ಇದ್ದರೆ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈಗ ಬನ್ನಿ, ಈಗ ಈ ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಾಗಿತ್ತಂದರೆ ಏನೇನು ಅರ್ಹತೆ, ಅಂದರೆ ಏನೇನು ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದೆ ಅಂತ ನೋಡೋಣ. ಸೊ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬೇಕಿತ್ತಂದರೆ ಅರ್ಜಿದಾರರು ಕರ್ನಾಟಕ ಖಾಯಂ ನಿವಾಸಿ ಆಗಿರಬೇಕು. ಎರಡನೇದು, ಅರ್ಜಿದಾರರು ವಯಸ್ಸು 18ರಿಂದ 45 ವರ್ಷ ಒಳಗಿರಬೇಕು. ಮೂರನೇದು, ಎಲ್ಲ ಮೂಲಗಳಿಂದ ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ 6 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಆವಾಗ ಮಾತ್ರ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬಹುದು. ಆದ ಆಯ್ಕೆದಾರರು ಕಡ್ಡಾಯವಾಗಿ ತರಬೇತಿ ಪೂರ್ಣಗೊಳಿಸಬೇಕು. ಅಂದರೆ ನೀವೇನಾದರೂ ಸೆಲೆಕ್ಟ್ ಆಗಿತ್ತಂದರೆ ನೀವು ಈ ಯೋಜನೆಯಲ್ಲಿ ಏನು ತರಬೇತಿ ಟ್ರೈನಿಂಗನ್ನು ಕೊಡ್ತಾರೆ, ಆ ಟ್ರೈನಿಂಗನ್ನು ನೀವು ಪೂರ್ಣಗೊಳಿಸಬೇಕು. ಅಂದರೆ ಏನು ಈಗ ಬ್ಯೂಟಿ ಪಾರ್ಲರ್ ಕೋರ್ಸ್ ಇದ್ದರೆ ಬ್ಯೂಟಿ ಪಾರ್ಲರ್ ಕೋರ್ಸನ್ನು ನೀವು ಕಂಪ್ಲೀಟ್ ಮಾಡಬೇಕು. ಈಗ ನೆಕ್ಸ್ಟ್ ಏನು ಅರ್ಹತೆ ಅಂದರೆ ಅರ್ಜಿದಾರರು ಕನಿಷ್ಠ SSLC ಅರ್ಹತೆಯನ್ನು ಹೊಂದಿರಬೇಕು. ಅರ್ಜಿದಾರರು ಈ ಹಿಂದೆ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಯಲ್ಲಿ ತರಬೇತಿ ಪಡೆದಿರಬಾರದು, ಅಂದರೆ ಟ್ರೈನಿಂಗನ್ನು ನೀವು ಪಡೆದಿರಬಾರದು. ನೆಕ್ಸ್ಟ್ ಒನ್, ಅರ್ಜಿದಾರರು ರಾಜ್ಯದ ಧಾರ್ಮಿಕ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದ್ದವರಾಗಿರಬೇಕು. ಈ ಯೋಜನೆಯಲ್ಲಿ ನೀವು ಯಾವ್ಯಾವ ಕೋರ್ಸನ್ನು ಮಾಡಬಹುದು, ಟ್ರೈನಿಂಗನ್ನು ಪಡೆಯಬಹುದು ಅಂತ ಅದನ್ನು ತಿಳಿಸ್ತಾನೆ. ಸೊ ಈಗ ಮೊದಲನೇ ಕೋರ್ಸ್ ಬಂದ್ಬಿಟ್ಟು ಬ್ಯೂಟಿ ಪಾರ್ಲರ್ ಕೋರ್ಸ್. ಈ ಯೋಜನೆಯಲ್ಲಿ ನೀವು ಮಹಿಳೆಯರಾಗಲಿ ಪುರುಷರಾಗಲಿ ಇವರಿಬ್ಬರು ಕೂಡ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಬಹುದು ಮತ್ತು ಫ್ರೀಯಾಗಿ ಒಂದು ಬ್ಯೂಟಿ ಪಾರ್ಲರ್ ಕೋರ್ಸನ್ನು, ಬ್ಯೂಟಿ ಪಾರ್ಲರ್ ಟ್ರೈನಿಂಗನ್ನು ನೀವು ಪಡೆಯಬಹುದು. ಇದು ಮೊದಲನೇ ಕೋರ್ಸ್. ಎರಡನೇ ಕೋರ್ಸ್ ಬಂದ್ಬಿಟ್ಟು ಹೆವಿ ವೆಹಿಕಲ್ ಡ್ರೈವಿಂಗ್, ಅಂದರೆ ಹೆವಿ ವೆಹಿಕಲನ್ನು ಹೇಗೆ ಡ್ರೈವಿಂಗ್ ಮಾಡೋದು ಅದರ ಬಗ್ಗೆ ಟ್ರೈನಿಂಗ್ ಕೂಡ ನೀವು ಪಡೆಯಬಹುದು. ಮೂರನೇ ಕೋರ್ಸ್ ಬಂದ್ಬಿಟ್ಟು ಡ್ರೋನ್ ಚಾಲನೆ ತರಬೇತಿ, ಇದ್ರ ಬಗ್ಗೆ ನೀವು ಈ ಯೋಜನೆಯಲ್ಲಿ ಒಂದು ಫ್ರೀಯಾಗಿ ಕೋರ್ಸನ್ನು ಅಥವಾ ಟ್ರೈನಿಂಗನ್ನು ನೀವು ಪಡೆಯಬಹುದು. ಸೊ ಈ ಮೂರು ಕೋರ್ಸ್ಗಳ ಬಗ್ಗೆ ಟ್ರೈನಿಂಗನ್ನು ನೀವು ಈ ಯೋಜನೆಯಲ್ಲಿ ಫ್ರೀಯಾಗಿ ಪಡೆಯಬಹುದು. ಸೊ ಹಾಗಾದರೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕುವುದು ಹೇಗೆ ಮತ್ತು ಅಪ್ಲಿಕೇಶನ್ ಹಾಕುವುದಕ್ಕೆ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ ನೀವು ಕೇಳಿದರೆ ನೋಡಿ, ಈಗ ಅಪ್ಲಿಕೇಶನ್ ಹಾಕುವುದು ಲಾಸ್ಟ್ ಡೇಟು ಈಗ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಈಗ ಯಾವುದೋ ಒಂದು ಡೇಟ್ ಕೊಟ್ಟಿರ್ತಾರೆ. ಸೊ ಲಾಸ್ಟ್ ಟೈಮಲ್ಲಿ ಮತ್ತೆ ಕೊನೆಯ ದಿನಾಂಕದಲ್ಲಿ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಅದಕ್ಕೆ ನಾನು ನನ್ನ ಈ ಯೋಜನೆ ಬಗ್ಗೆ ಏನು ಲಾಸ್ಟ್ ಡೇಟ್ ಇದೆ ಅದು ಕಮೆಂಟ್ ಸೆಕ್ಷನಲ್ಲಿ ನಾನು ತಿಳಿಸಿರ್ತೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ನೀವು ಚೆಕ್ ಮಾಡಿ ಈ ಯೋಜನೆ ಲಾಸ್ಟ್ ಡೇಟ್ ಯಾವಾಗಿದೆ. ಅದರ ಜೊತೆಗೆ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕುವುದು ಹೇಗೆಂದರೆ, ಜಸ್ಟ್ ನೀವು ನಿಮ್ಮ ಗೂಗಲ್ ಅಥವಾ ಕ್ರೋಮಲ್ಲಿ ಸರ್ಚ್ ಮಾಡಿ ಸಮುದಾಯ ಆಧಾರಿತ ತರಬೇತಿ ಯೋಜನೆ ಅಂತ. ಆ ಯೋಜನೆಗೆ ನೀವು ಸರ್ಚ್ ಮಾಡಿದಾಗ ನೀವು ಈ ಯೋಜನೆ ಬಗ್ಗೆ ಇನ್ಫಾರ್ಮೇಷನ್ ಪಡೆದು ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದು. ಅದರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಕೂಡ ಮಾಡಿ ತಿಳಿಸ್ತೀನಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇಕಾದರೆ ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದರೆ ನೀವು ಆ ಯೋಜನೆಯ ಬಗ್ಗೆ ಇನ್ಫಾರ್ಮೇಷನನ್ನು ಪಡೆಯಬಹುದು. ಅದನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಸ್ಟ್ ನೀವು ಕ್ಲಿಕ್ ಮಾಡಿ. ಅಥವಾ ನಮ್ಮ ವಾಟ್ಸಪ್ ಚಾನಲ್ಗೆ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಜಾಯಿನ್ ಮಾಡಿ. ಇದೇ ರೀತಿ ಅನೇಕ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ PDFಗಳನ್ನು ಅಥವಾ ಏನಾದರೂ ಇದ್ದರೆ ಅದನ್ನ ಕಳಿಸ್ತಾನೆ ಇರ್ತೀನಿ. ಅದಕ್ಕೆ ವಾಟ್ಸಪ್ ಚಾನಲ್ಗೆ ಜಾಯಿನ್ ಮಾಡಿ. ಮತ್ತು ಈ ಯೋಜನೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. Thank you. ಮತ್ತು ಇನ್ನೊಂದೇನೆಂದರೆ, ಈ ಯೋಜನೆಗೆ ಅಪ್ಲಿಕೇಶನ್ ಹಾಕುವುದಕ್ಕೆ ಒಂದು ಸ್ವಯಂ ಘೋಷಣೆ ಪತ್ರ ಒಂದು ಇದೆ. ಸೊ ಅದನ್ನ ನಾನು ನನ್ನ ವಾಟ್ಸಪ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಜಾಯಿನ್ ಮಾಡಿ ಮತ್ತು ಅಲ್ಲಿ ನೀವು ಆ ಏನು ಘೋಷಣೆ ಪತ್ರ ಇದೆ, ಅಂದರೆ ಏನು ಲೆಟರ್ ಇದೆ, ಅದನ್ನ ನೀವು ಅಲ್ಲಿ ಪಡೆಯಬಹುದು.